ಬೊಂಬೆ ಕಟ್ಟೋದು ಅಂದರೆ ಆ ಊರಿನಲ್ಲಿ ಯಾರಾದರೂ ಒಂದು ಕೆಟ್ಟದ್ದು ಮಾಡಿದ್ದಾನೆ. ಇವತ್ತು ಏನು ನಾವು ದೂರದರ್ಶನದಲ್ಲಿ ಟಿ ವಿನಲ್ಲಿ ನೋಡ್ತೀವಲ್ಲ, ತೇಜೋವಧೆ ಮಾಡೋವಂಥದ್ದು, ಅದನ್ನು ಬೊಂಬೆ ಕಟ್ಟೋದು ಅಂತ ಮಾಡೋರು ನಮ್ಮಲ್ಲಿ.
ಹ್ಮ್.
ಯಾರೋ ಆ ಊರಿನಲ್ಲಿ ಯಾವುದೋ ಒಂದು ಹೆಣ್ಣನ್ನು ಕೆಣಕ್ಬಿಟ್ಟಿದ್ದಾನೆ, ಅವನ ಹೆಸರಿನಲ್ಲಿ ಒಂದು ಬೊಂಬೆ ಮಾಡಿಸಿ ಊರಿನವರು ನಮಗೆ ಕೊಡೋರು. ಅವನ ಹೆಸರು ಹೇಳ್ಬಿಟ್ಟು ಒಂದು ಬೊಂಬೆ, ಅವನ ಥರದೇ ಒಂದು ಬೊಂಬೆ ಬೊಂಬೆ ಆಟದವ್ರಿಗೆ ಕೊಡೋ ಹೇಳೋರು, ನೀ ಇಂಥದ್ದೊಂದು ಬೊಂಬೆ ಮಾಡಪ್ಪ ಮಾಡಿಬಿಟ್ಟು ಇಷ್ಟು ದುಡ್ಡು ಕೊಟ್ಟು ನಾವು ಯಾವ್ಯಾವ ಊರಿಗೆ ನೂರೈವತ್ತು ಹಳ್ಳಿಗೆ ನಾನು ಹೋಗ್ತೀನಲ್ಲ, ಆ ನೂರೈವತ್ತು ಹಳ್ಳಿಯಲ್ಲೂ ಮಧ್ಯದಲ್ಲಿ ಅವನ ಹೆಸರು ಹೇಳ್ಬೇಕು, ಇವನು ಇಂಥ ಹುಡುಗಿನ ಛೇಡಿಸಿದ್ದಾನೆ, ಇಂಥದ್ದು ಕೆಟ್ಟದ್ದು ಮಾಡಿದ್ದಾನೆ, ಇಂಥ ಕಳ್ತನ ಮಾಡಿದ್ದಾನೆ, ಅದು ಬೊಂಬೆ ಕಟ್ಟೋದು. ಎಷ್ಟು ಅಶ್ಲೀಲವಾಗಿ ಅವನ ಮೇಲೆ ಮಾಡೋರು ಅಂತ ಅಂದರೆ, ನನ್ನಲ್ಲಿ ನೂರಾರು ಬೊಂಬೆಗಳಿದ್ದಾವೆ ಅಂಥದ್ದು. ಆ ಬೊಂಬೆಗಳು ಅದನ್ನು ಸಮಾಜಕ್ಕೆ ತೋರ್ಸೋಕ್ಕಾಗೋದಿಲ್ಲ ಈಗ, ಅಷ್ಟೊಂದು ಅಶ್ಲೀಲವಾಗಿರುವಂಥ ಬೊಂಬೆಗಳು. ಶರಗ ಬೀಡೋ ಮೈದು ನನ್ನ ಮನೆಗೆ ಹೋಗಬೇಕು, ಶರಗ ಬೀಡೋ ಬೀಡೋ ಶರಗ ಬೀಡೋ ಮೈದು ನನ್ನ ಮನೆಗೆ ಹೋಗಬೇಕು, ಶರಗ ಬೀಡೋ ಬೀಡೋ. ಅತ್ತೆ ಹೆಸರು ಅರ್ಕಲ್ ಶಾಪೆ, ಮಾವನ ಹೆಸರು ಮಂಚದ ಕಾಲು, ಅತ್ತೆ ಹೆಸರು ಅರ್ಕಲ್ ಶಾಪೆ, ಮಾವನ ಹೆಸರು ಮಂಚದ ಕಾಲು, ಗಂಡನ ಹೆಸರು ಗಂಡ ಗುಂಡಿ, ನನ್ನ ಹೆಸರು ಚಲ್ಲ ಪಿಲ್ಲಿ. ಶರಗ ಬೀಡೋ ಮೈದು ನನ್ನ ಮನೆಗೆ ಹೋಗಬೇಕು, ಶರಗ ಬೀಡೋ ಬೀಡೋ. ಈ ಆ ಹಾಡುಗಳ ರೀತಿಗಳೇ ಶರಗ ಬೀಡೋ ಮೈದು ನನ್ನ ಮನೆಗೆ ಹೋಗಬೇಕು, ಅತ್ತೆ ಹೆಸರು ಅರ್ಕಲ ಶಾಪೆ, ಮಾವನ ಹೆಸರು ಮಂಚದ ಕಾಲು, ಗಂಡನ ಹೆಸರು ಗಂಡದ ಗುಂಡಿ, ನನ್ನ ಹೆಸರು ಚಲ್ಲಾಪಿಲ್ಲಿ, ಶರಗ ಬೀಡೋ. ಆ ಪ್ರವೇಶಕ್ಕೆ ಅಂತಂತ ಹಾಡುಗಳನ್ನು ಕಟ್ಟಿ ಆಡಿಸೋರು. ತೀರ ತೀರಾ ಅದ್ಭುತವಾದ ಪ್ರೌಢಿಮೆಯುಳ್ಳ ಕತೆಗಳನ್ನು ಮಾಡೋರು, ತೀರಾ ತೀರಾ ಹಾಸ್ಯಭರಿತವಾಗಿ ಅಶ್ಲೀಲವಾದ ಕತೆಗಳನ್ನು ಮಾಡೋರು.
ಅದೇ ಒಂದು ಈ ಶೀಲ ಅಶ್ಲೀಲದ ಪರಿಕಲ್ಪನೆಯ ಬಗ್ಗೆ ಮಾತಾಡುವುದಾದರೆ ಸಹಜ ಅಸಹಜ ಅಂತ. ಅಂದರೆ ನೀವು ತಳ ಸಮುದಾಯಗಳಲ್ಲಿ ನೀವು ಹೇಳಿದ ಮೆನ್ಷನ್ ಮಾಡಿದ ಎಷ್ಟೋ ತಳ ಸಮುದಾಯಗಳು ಅಂದರೆ ಅಂದಂದಿನ ಕಾಯಕವನ್ನು ಮಾಡ್ಕೊಂಡು ಅಂದಂದೇ ಯಾವತ್ತೂ ಕೂಡಿಟ್ಟು ಬದುಕದ ಅಥವಾ ಯಾರನ್ನು ಶೋಷಿಸದೆ ಬದುಕದ ತಳ ಸಮುದಾಯಗಳಲ್ಲಿ ಆ ಶೀಲ ಅಶ್ಲೀಲದ ಪರಿಕಲ್ಪನೆ ಸ್ವಲ್ಪ ಕಡಿಮೆ
ಹೌದು,
ಕಡಿಮೆ ಅಂದರೆ ಅವ್ರ ಬೈಗಳಗಳನ್ನು ನೋಡಿದ್ರೆ ಮಡಿವಂತಿಕೆ ಇರಲಿಲ್ಲ ಅವ್ರಿಗೆ, ಅಸ ಅಸಹಜತೆ ಇರಲಿಲ್ಲ, ಅದೊಂದು ಸಹಜವಾಗಿ ಬಂದ್ಬಿಡೋದು.
ಸಹಜವಾದ ಪ್ರಕ್ರಿಯೆ ಆಗ್ತಿತ್ತು.
ಅದು ನಿಮ್ಮ ಹಾಡುಗಳಲ್ಲಿ, ಮಾತುಗಳಲ್ಲಿ, ಶಿಳ್ಳೆಖ್ಯಾತನ ಮಾತುಗಳಲ್ಲಿ ಅವು ತಾನಾಗೇ ಸಹಜವಾಗಿ ಬರ್ತಾ ಇತ್ತು.
ಆ ಇನ್ನೊಂದು ಏನು ಬರ್ತಿತ್ತು ಸರ್, ಅಲ್ಲಿ ಬೊಂಬೆ ಆಟದಲ್ಲಿ ಮೂರು ಭಾಗಗಳಾಗಿ ವಿಂಗಡಿಸೋರು ಬೊಂಬೆ ಆಟವನ್ನು. ಪ್ರದರ್ಶನ ಮಾಡಬೇಕಾದ್ರೆ ಮೊಟ್ಟ ಮೊದಲಿಗೆ ಕತೆ, ನಾವು ಯಾವ ಪ್ರಸಂಗ ಮಾಡ್ತಾ ಇದ್ದೀವಿ ಆ ಕತೆ ಬಂದಾದ ನಂತರ ಮಧ್ಯದಲ್ಲಿ ಬೊಂಬೆ ಕಟ್ಟೋದು ಅಂತ ಒಂದು ಪ್ರಸಂಗ ಬರೋದು. ಬೊಂಬೆ ಕಟ್ಟೋದು ಅಂದರೆ ಆ ಊರಿನಲ್ಲಿ ಯಾರಾದರೂ ಒಂದು ಕೆಟ್ಟದ್ದು ಮಾಡಿದ್ದಾನೆ. ಇವತ್ತು ಏನು ನಾವು ದೂರದರ್ಶನದಲ್ಲಿ ಟಿ ವಿನಲ್ಲಿ ನೋಡ್ತೀವಲ್ಲ, ತೇಜೋವಧೆ ಮಾಡೋವಂಥದ್ದು,
ಹ್ಮ್ ಹ್ಮ್
ಅದನ್ನು ಬೊಂಬೆ ಕಟ್ಟೋದು ಅಂತ ಮಾಡೋರು ನಮ್ಮಲ್ಲಿ.
ಹಾಂ
ಯಾರೋ ಆ ಊರಿನಲ್ಲಿ ಯಾವುದೋ ಒಂದು ಹೆಣ್ಣನ್ನು ಕೆಣಕ್ಬಿಟ್ಟಿದ್ದಾನೆ, ಅವನ ಹೆಸರಿನಲ್ಲಿ ಒಂದು ಬೊಂಬೆ ಮಾಡಿಸಿ ಊರಿನವರು ನಮಗೆ ಕೊಡೋರು.
ಹ್ಮ್ ಹ್ಮ್
ಅವನ ಹೆಸರು ಹೇಳ್ಬಿಟ್ಟು ಒಂದು ಬೊಂಬೆ, ಅವನ ಥರದ್ದೇ ಒಂದು ಬೊಂಬೆ ಬೊಂಬೆ ಆಟದವ್ರಿಗೆ ಕೊಡ ಹೇಳೋರು, ನೀ ಇಂಥದ್ದೊಂದು ಬೊಂಬೆ ಮಾಡಪ್ಪ. ಮಾಡಿಬಿಟ್ಟು ಇಷ್ಟು ದುಡ್ಡು ಕೊಟ್ಟು ನಾವು ಯಾವ್ಯಾವ ಊರಿಗೆ ನೂರೈವತ್ತು ಹಳ್ಳಿಗೆ ನಾನು ಹೋಗ್ತೇನಲ್ಲ, ಆ ನೂರೈವತ್ತು ಹಳ್ಳಿಯಲ್ಲೂ ಮಧ್ಯದಲ್ಲಿ ಅವನ ಹೆಸರು ಹೇಳ್ಬೇಕು, ಇವನು ಇಂಥ ಹುಡುಗಿನ ಛೇಡಿಸಿದ್ದಾನೆ, ಇಂಥದ್ದು ಕೆಟ್ಟದ್ದು ಮಾಡಿದ್ದಾನೆ, ಇಂಥ ಕಳ್ತನ ಮಾಡಿದ್ದಾನೆ. ಅದು ಬೊಂಬೆ ಕಟ್ಟೋದು. ಎಷ್ಟು ಅಶ್ಲೀಲವಾಗಿ ಅವನ ಮೇಲೆ ಮಾಡೋರು ಅಂತ ಅಂದರೆ, ನನ್ನಲ್ಲಿ ನೂರಾರು ಬೊಂಬೆಗಳಿದ್ದಾವೆ ಅಂಥದ್ದು. ಆ ಬೊಂಬೆಗಳು ಅದನ್ನು ಬ ಸಮಾಜಕ್ಕೆ ತೋರ್ಸೋಕ್ಕಾಗೋದಿಲ್ಲ ಈಗ, ಅಷ್ಟೊಂದು ಅಶ್ಲೀಲವಾಗಿರುವಂಥ ಬೊಂಬೆಗಳು.
ಇದು ಡಾಕ್ ಡಾಕ್ಯುಮೆಂಟ್ ಆಗಿರೋದ್ರಿಂದ ನೀವು ಅದನ್ನೆಲ್ಲ ತೋರಿಸ್ಬೋದು.
ಆ ಅದನ್ನ ಬೊಂಬೆಗಳನ್ನು ಕಟ್ಟೋದದು. ಆಗೇನಾಗೋದು, ಅವನು ಏನು ಮಾಡೋನು, ಈಗ ಎರಡು ಮೂರನೇ ಊರಿನಲ್ಲಿ ನನ್ನ ವಿಷಯ ಹೇಳ್ತಾ ಇದ್ದಾರೆ ಅಂತ ಗೊತ್ತಾಗ್ಬಿಡೋದು ಅವನಿಗೆ, ಯಾರು ಹೆಣ್ಣು ಕೊಡೋದಿಲ್ಲ ಮತ್ತೆ ಇವೆಲ್ಲ ಸುತ್ತಾಗುತ್ತೆ. ಅವನು ಬಂದು ಊರಿನಲ್ಲಿ ಕೇಳ್ಕೊಳ್ಳೋ, ನಿಮ್ಮ ಕೈ ಮುಗಿತೀನಿ, ನನ್ಗೆ ಗೊಂಬೆ ಕಟ್ಸೋದು ಬಿಡಿಸ್ಬಿಡಿ. ಆಮೇಲೆ ನಮ್ಗೆ ಕರ್ಸೋರು, ಏ ಬಿಟ್ಬಿಡಿ ರಾಜಣ್ಣ, ಇವನ್ನ ಇವನ್ನ ಹೇಳ್ಬೇಡಿ, ಹೊಗಳ್ಬೇಡಿ ಇವನ್ನ ಎಲ್ಲು ಅಂತ ಹೇಳಿ ಅವನನ್ನು ಬಿಡೋರು. ಅವನನ್ನು ಬಿಟ್ಟು ಈ ಮೂರು ಊರುಗಳಲ್ಲಿ ನಾವು ಅವನ ಪ್ರದರ್ಶನ ಮಾಡಿರೋದು, ಅಷ್ಟೊತ್ತಿಗೆ ಮೂರ್ನಾಲ್ಕು ಹಳ್ಳಿಗಳಲ್ಲಿ ಅವನ ಪ್ರದರ್ಶನ ಆಗೋಗಿರೋದು. ಮುಂದಿನ ವರ್ಷ ಅವು ಯಾವುದಾದ್ರೂ ಒಂದು ಗೊಂಬೆ ತೆಗೆದ್ರೆ, ಓ ಬಂದವನು ಬಂದವನು, ಯಾಕೆ ಅವನು ಅವ್ನ ನೆನಪು ಮಾಡ್ಕೊಂಡ್ಬಿಡೋರು ಹುಡುಗರೆಲ್ಲ ಬಂದು ಕೂತ್ಕೊಂಡು.
ಹಾಂ ಹಾಂ
ಆಗ ಇಲ್ಲ ಕಣಪ್ಪ ಅವನು ಈಗಿಲ್ಲ, ಇವನು ಅವನು ಹೋದ ಜಯಪ್ಪ
ಈಗ ಎಪಿಸೋಡ್ ಚೇಂಜ್ ಆಗಿದೆ.
ಅಂತ ಹೇಳಿ ಚೇಂಜ್ ಆಗೋಗೋದು. ಆ ಥರ ಎಷ್ಟು ಭಯಾನಕವಾಗಿರೋದು ಅಂತಂದ್ರೆ ಅದು ಅವನ ವ್ಯಕ್ತಿತ್ವನೇ ಸರ್ವನಾಶ ಆಗೋಗ್ಬಿಡೋದು.
ಹ್ಞೂ
ಆ ದಿನಗಳಲ್ಲಿ ಮಾನ ಮರ್ಯಾದೆಗೆ ತುಂಬ ಗೌರವಕ್ಕೆ ಬಹಳ ಪ್ರಾಧಾನ್ಯತೆ ಇತ್ತು.
ಹೌದು ಹೌದು
ಊರಿನ ಮುಖ್ಯದವರು ಆ ಥರ ಕೊಡೋರು. ಇನ್ನೊಂದು ಇನ್ನೊಂದು ಭಾಗ, ಆ ಊರಿನಲ್ಲಿ ಯಾರಾದರೂ ದಾನ ಕೊಡೋರು, ಅವ್ರ ತಾಯಿಗೆ ತಂದೆಗೆ ದಾನ ಕೊಟ್ಟು ಒಂದು ಹಸುವನ್ನು ಅಥವಾ ಮೇಕೆಯನ್ನು ಕೊಟ್ಟು ಅದರ ಹೆಸರನ್ನು ಆ ಬೊಂಬೆಯ ತಳಭಾಗದಲ್ಲಿ, ನಾವು ಈ ಬೊಂಬೆ ಇದೆಯಲ್ಲ, ಈ ಬೊಂಬೆಯ ಈ ಕೆಳಭಾಗ ಇಷ್ಟು ಜಾಗ ಇದೆಯಲ್ಲ, ಇದು ವೈಟ್ ಸೀಟ್ ಇದು.
ಹಾಂ
ಇದನ್ನು ಯಾತಕ್ಕೆ ಬಿಟ್ಟಿದ್ದಾರೆ ಅಂದರೆ ದಾನ ಕೊಟ್ಟವ್ರ ಹೆಸರನ್ನು ಇಲ್ಲಿ ಬರೆಯೋದು. ಒಂದ್ಸಾರಿ ಒಂದು ಗೊಂಬೆ ಮೇಲೆ ದಾನ ಕೊಟ್ಟವ್ರ ಹೆಸರು ಬರೆದು ಬಿಟ್ಟರೆ ಮುಗ್ದೋಯ್ತು ಅದು. ಅದು ಸುಮಾರು ಮೂರು ಮೂರು ನೂರು ನಾನ್ನೂರು ಐನೂರು ವರ್ಷಗಳ ತನಕ ಹಂಗೆ ಇರೋದು. ನಾನು ಈ ಬೊಂಬೆಯನ್ನು ತಗೊಂಡು ಆ ಊರಿಗೆ ಹೋದಾಗ, ನನ್ನ ಮಕ್ಕಳಾಗಲೇ ಆ ಊರಿಗೆ ಹೋದಾಗ ಆ ಬೊಂಬೆನಲ್ಲಿಟ್ಟು ಇಂಥವರು ಇಂಥದ್ದನ್ನು ಕೊಟ್ಟಿದ್ರು, ಇಂಥವರು ಈಗ ನಮ್ಮ ತಂದೆ ನಮ್ಮ ತಾತನಿಗೆ ಕೊಟ್ಟಿದ್ದಾರೆ, ನಮ್ಮ ತ ಮುತ್ತಾತನಿಗೆ ಕೊಟ್ಟಿದ್ದಾರೆ, ಆ ತಲೆಮಾರಲ್ಲಿ ಯಾರು ಪಟೇಲ್ ಅಪ್ಪಾಜಿಗೌಡರು ಕೊಟ್ಟಿದ್ದಾರೆ ಇಂಥವ್ರ ತಂದೆ ತಾಯಿಗಳಿಗೆ ಹೆಸರಾಗಿ ಅಂತ ಹೇಳ್ಬಿಟ್ಟು ಅದನ್ನು ಬೊಂಬೆ ನಿಲ್ಲಿಸಿ ನಾನು ಹೇಳುವಂಥದ್ದು. ಇದು ಈ ಪದ್ಧತಿ ಮೂರು ಭಾಗಗಳಾಗಿ ವಿಂಗಡಿಸೋರು. ಆಮೇಲೆ ಇನ್ನೊಂದು ನಾಲ್ಕನೇದು ಭಾಗ ಅಂದರೆ ಪ್ರಶ್ನೋತ್ತರಗಳು. ಬೊಂಬೆ ಆಟಗಳಲ್ಲಿ ಸುಮ್ಮನೆ ನಾನು ಬೊಂಬೆ ಆಟ ಮಾಡ್ತಾ ಇದ್ದೀನಿ ಅಥವಾ ನಾನು ಮಾಡ್ಕೊಂಡು ಮುಗಿಸ್ಕೊಂಡು ಹೋಗೋದು ಅಂತ ಇರಲಿಲ್ಲ. ಆಗ ನೀವು ಪ್ರಶ್ನೆ ಕೇಳ್ತಿದ್ರಿ, ಎದುರುಗಡೆ ಜನಗಳು ಬಂದು ನಮ್ಮ ಜೊತೆಲಿ ಪ್ರಶ್ನೆ ಕೇಳೋರು, ಏನು ಇಂಥದ್ದಾಯ್ತಲ್ಲ ಇಂಥದ್ದಾಯ್ತಲ್ಲ, ಏನು ರಾಮ ಯಾರು, ರಾಮನ ಮ ರಾಮ ಹುಟ್ಟಿದ ಸಮಯದಲ್ಲಿ ಏನು, ನೀವು ಈ ರಾಮಾಯಣಗಳಲ್ಲಿ ಬೇರೆ ಬೇರೆ ಥರ ರಾಮಾಯಣಗಳು ನೋಡ್ತೀವಲ್ಲ, ಹಾಗೆ ನಮ್ಮ ರಾಮಾಯಣದಲ್ಲಿ ಆ ಥರ ಇರ್ತಿರ್ಲಿಲ್ಲ.
ಹೌದೌದು ಹೌದು.
ಪುತ್ರಕಾಮೇಷ್ಟಿ ಯಾಗದಲ್ಲೇ ರಾಮ ಹುಟ್ಟುತ್ತಾನೆ ಅಂತ ಗೊತ್ತಾಗ್ತದೆ ಕೈಕಸಿಗೆ. ಕೈಕಸಿಗೆ ಬ್ರಹ್ಮನನ್ನು ಕೇಳ್ತಾಳೆ, ನನ್ನ ಮಗನನ್ನು ಕೊಲ್ಲವರು ಯಾರು ಅಂತೇಳಿ. ಈಗ ಇವಳು ಕೌಶಲ್ಯ ಮಗ ರಾಮ ನಿನ್ನ ಮಗನ ಕೊಲ್ತಾನೆ ಅಂದಾಗ ಆ ಕೌಶಲ್ಯದಿಂದ ಆ ಏನು ಪಾಯಸ ಸಿಕ್ಕಿದೆಯೋ ಅದನ್ನು ತೆಗೆದು ನಾನು ಕತ್ಕೊಂಡು ಹೋಗ್ಬೇಕು ಅನ್ನೋ ಒಂದು ಆಗ್ತಾಳೆ ಅವಳು. ಅವಳಿಗೆ ಭಾಗ ಮಾಡಿಕೊಟ್ಟ ತಕ್ಷಣ ಕೈಕಸೆ ಒಂದು ಹದ್ದಾಗಿ ಬಂದು ಅದನ್ನು ಹೊತ್ ಹೊತ್ಕೊಂಡು ಹೋಗ್ಬಿಡ್ತಾಳೆ. ಹೊತ್ಕೊಂಡು ತಗೊಂಡು ಹೋಗ್ತಾಳೆ. ತಗೊಂಡೋಗಿ ಅವಳು ಆ ಲಂಕಾನಗರದಲ್ಲಿ ಒಂದು ಮರದ ಮೇಲೆ ಹದ್ದ ಕೂತ್ಕೊಂಡಿರ್ತಾಳಲ್ಲ, ಹದ್ದ ಕೂತ್ಕೊಂಡು ಅದನ್ನು ತಿಂತಾಳೆ. ತಿಂದಾಗ ಒಂದು ಸ್ವಲ್ಪ ಕೆಳಕ್ಕೆ ಬೀಳ್ತದೆ ನೀರೊಳಗಡೆ, ಒಂದು ಸ್ವಲ್ಪ ಆಕೆಗೆ ನುಂಗ್ತಾಳೆ. ಅಲ್ಲಿ ಅವನು ಅವಳು ತಿಂದಿರ್ತಾಳಲ್ಲ, ಅದು ವಿಭೀಷಣ ಆಗೊಟ್ತಾನೆ. ಇನ್ನೊಂದು ನೀರಲ್ಲಿ ಬಿದ್ದಿರ್ತದಲ್ಲ, ಅದು ಒಂದು ತಾವರೆ ಎಲೆ ಮೇಲೆ ಬಿದ್ದಿರ್ತದೆ. ದಿಗ್ವಿಜಯಕ್ಕೆ ಹೋಗಿ ಬಂದ ರಾವಣ ಕೊಳದಲ್ಲಿ ಸ್ನಾನ ಮಾಡ್ಕೊಂಡು, ಸ್ವಿಮ್ಮಿಂಗ್ ಪೂಲ್ ಅದು, ಆ ಸ್ನಾನ ಮಾಡ್ಕೊಂಡು ಆ ತಾವರೆ ಎಲೆ ಮೇಲೆ ಹೋಗಿ ಮೂ ನೋಡ್ತಾನೆ, ಸುಂದರವಾಗಿ ಮೂಸ್ತಾನೆ, ಆ ಮೂಗ್ನೊಳಗೆ ಹೋಗ್ಬಿಡ್ತದೆ ಅದು ಈ ಫಲ. ಅದು ಎಂಥದ್ದು ಅಂತೇಳಿ ಸೀನ್ತಾನೆ. ಸೀನ್ದಾಗ ಒಂದು ಹೆಣ್ಣು ಮಗು ಬಿದ್ದುಬಿಡುತ್ತಲ್ಲಿ ಮೂಗುನಿಂದ. ಆಮೇಲೆ ಪುರೋಹಿತರನ್ನು ಕರೆಸ್ತಾನೆ, ಇದೇನು ಹೆಣ್ಣು ಮಗು ಬಿದ್ದಿದೆ ನಾವು ಜಾತಕರನ್ನು ಇದು ಹೇಳ್ತಾರೆ ಅವರು, ಈಕೆ ಹುಟ್ಟಿದ್ದು ಲಂಕೆ ಹಾಳಾಗತ್ತೆ ಈಕೆಯಿಂದ. ಆಗ ಅದನ್ನು ತಗೊಂಡೋಗಿ ಅವನು ಜನಕನ ಇದರಲ್ಲಿ ಇಡ್ತಾನೆ.
ಮಣ್ಣು ಮಣ್ಣು ಮಾಡಿಸ್ತಾ
ಅಂದರೆ ರಾಮನ್ ತಂಗಿ. ಈಗ ನಿಮ್ಮ ಕತೆ ಹೇಳ್ಬೋದು, ನಿಮಗೆಲ್ಲ ಕೇಳ್ತೀರಾ, ಬೆಳಗು ರಾಮಾಯಣ ಕೇಳಿ ಬೆಳಿಗ್ಗೆ ರಾಮ ಸೀತೆಗೆ ಏನಾಯ್ತು ಅಂತ ಕೇಳಿ ಅಕ್ಕ ಅಣ್ಣ ತಂಗಿ, ಇವೆಲ್ಲ ಕತೆಗಳು ಬರುವಂಥದ್ದು ಬೊಂಬೆ ಆಟದಲ್ಲಿ. ಈ ಥರ ಕಲೆ ಕತೆಗಳಲ್ಲಿ ನೈಜ ಬದುಕಿನ ಬಹಳ ಹತ್ತಿರಕ್ಕೆ ಹೋಗಿ ಅವರಿಗೆ ಮನವರಿಕೆ ಮಾಡಿಕೊಡುವಂಥದ್ದು ಕಥೆಯನ್ನು ಹೇಳ್ತಿದ್ದದ್ದು ಬೊಂಬೆ ಆಟ. ಆಮೇಲೆ ಅಷ್ಟೇ ಪ್ರೌಢಿಮೆಯಾಗಿ ಹೇಳ್ತಿದ್ದಂತಂದರೆ ಪ್ರಶ್ನೆ ಕೇಳೋರು. ಪ್ರಶ್ನೆ ಹೇಗೆ ಅಂತ ಇರೋದು ಅಂದರೆ, ಧರಣಿಗೊಡೆಯನ ಸುತನ ಸತಿಯಳ ಕದ್ದು ಇದವನ ಪುರವ ಸುಟ್ಟವನ ಅನುಜನ ಅನುಜನ ಮಗನ ಮೊಮ್ಮಗನ ಹೆಸರೇನು? ನಿಮ್ಮ ಪ್ರಶ್ನೆ ಮಧ್ಯದಲ್ಲಿ ಏನು? ಧರಣಿಗೊಡೆಯನ ಸುತನ ಸತಿಯಳ ಕದ್ದೊಯ್ದವನ ಪುರವ ಸುಟ್ಟವನ ಅನುಜನ ಅನುಜನ ಮಗನ ಮೊಮ್ಮಗನ ಹೆಸರೇನು ಅಂತ ಪ್ರಶ್ನೆ ಕೇಳಿದ್ರೆ, ಧರಣಿಗೊಡೆಯ ದಶರಥ, ಆತನ ಸುತ ರಾಮ, ಅವನ ಸತಿ ಸೀತೆಯನ್ನ ಕದ್ದೊಯ್ದು ರಾವಣನ, ಪುರವ ಸುಟ್ಟವನ ಆಂಜನೇಯನ, ಅನುಜನ ಭೀಮನ, ಅನುಜನ ಅರ್ಜುನನ, ಮಗನ ಅಭಿಮನ್ಯುವಿನ, ಮೊಮ್ಮಗನ ಪರೀಕ್ಷಿತವನ ಮಗ ಜನಮೇಜರಾಯ.
ಆಂಜನೇಯ
ರಾಮಾಯಣದ ಮೊದಲ ದೊರೆಯಿಂದ ಮಹಾಭಾರತದ ಕೊನೆಯ ದೊರೆಯ ತನಕ ನಿಮಗೆ ಒಂದು ಪ್ರಶ್ನೆಯಲ್ಲಿ ಉತ್ತರವನ್ನು ಹೇಳುವಂಥದ್ದನ್ನು ಮಾಡೋರು.
ಒಂದು ಪ್ರಶ್ನೆ ಪ್ರಶ್ನೆ
ಇಂಥ ನೂರಾರು ನೂರಾರು ವಿಷಯಗಳನ್ನ ಇಟ್ಕೊಂಡು ಬಹಳ ಪ್ರಕಾಂಡ ಪಂಡಿತರಾಗಿರ್ಬೇಕಾಗಿತ್ತು ಆ ಕಾಲದಲ್ಲಿ. ಜನಸಾಮಾನ್ಯರು ಅವ್ರನ್ನ ಆ ರೀತಿ ಸುಮ್ಮನೆ ಏನೋ ಬೊಂಬೆ ಆಟ ಮಾಡೋರನ್ನ ಹಳ್ಳಿಗಳಿಗೆ ಬಿಟ್ಕೊಳ್ತಿರ್ಲಿಲ್ಲ ಅವರು. ಅವರು ತೀರ್ಮಾನ ಮಾಡೋರು, ನಮ್ಮ ಹಳ್ಳಿಗೆ ಯಾರು ಬರಬೇಕು, ಯಾರು ಬೊಂಬೆ ಆಟ ಮಾಡಕ್ಕೆ ಬರಬೇಕು, ಅವನ ತಾಕತ್ತೇನಿದೆ, ಇದನ್ನು ತೀರ್ಮಾನ ಮಾಡ್ಕೊಂಡು, ನೋಡಪ್ಪ ನೀನು ಮುಂದೆ ವರ್ಷದಿಂದ ನಮ್ಮೂರಿಗೆ ಬರಬೇಡ, ನಿನ್ನ ಕೈಲಿ ಆಗಲ್ಲ ನೀನು ಬೊಂಬೆ ಆಟ ಮಾಡೋಕ್ಕೆ, ಆ ರೀತಿ ತೀರ್ಮಾನ ಮಾಡಿಕೊಂಡು ಅಲ್ಲಿ ಜನಗಳನ್ನ, ಅದಕ್ಕೆ ಇವರು ಭಯಬಿದ್ದು ಸಾಧನೆ ಮಾಡೋರು. ಆದ್ದರಿಂದ ಜೀವನಕ್ಕೆ ತೊಂದರೆ ಆಗ್ತಿರಲಿಲ್ಲ ಆಗ. ಹೀಗೆ ಎಲ್ಲರೊಟ್ಟಿಗೆ ಬೆರೆತ್ಕೊಳ್ಳೋದು. ಸರ್, ನಾವು ಅವರಲ್ಲಿ ಬೊಂಬೆ ಆಟದವರಲ್ಲಿ ಹೇಗೆ ಇತ್ತು ಅಂತಂದರೆ, ಒಂದು ಮದುವೆಯನ್ನು ಮಾಡಿಸೋದು. ಈ ಊರಿಂದ ಬೊಂಬೆ ಇನ್ನೊಂದು ಊರಿಗೆ ಹೋಗ್ತಾರೆ. ಈ ಊರಿನ ಹೆಣ್ಣು ಇಂಥ ಊರಿನ ಇಂಥವ್ರ ಮನೆಯಲ್ಲಿ ಒಳ್ಳೆ ಹೆಣ್ಣಿದೆ, ಯಾಕೆ ಗುಣಲಕ್ಷಣ ಇಂಥದ್ದು ಚೆನ್ನಾಗಿದ್ದಾಳೆ, ಗುಣವಂತೆ ಅಂತೇಳಿ ಆ ಊರಿನವ್ರಿಗೆ ಹೇಳೋರು. ಅಲ್ಲೋಗಿ ಇಂಥ ಭಾಳ ಚೆನ್ನಾಗಿದೆ ಕಣೆ, ಸಿದ್ದೇಗೌಡರ ಮನೆ ಹುಡುಗಿ ಭಾಳ ಚೆನ್ನಾಗಿದೆ, ನೀನು ತಂದ್ಕೋಬೋದು ನಿನ್ನ ಮಗನಿಗೆ.
ಅಂತ ಇದು ಮೀಡಿಯೇಟರ್ ಕೆಲಸನೂ ಮಾಡ್ತಾರೆ
ಮೀಡಿಯೇಟರ್ ಕೆಲಸ ಸರ್.
ಆಯ್ತು.
ಇನ್ನೊಂದು ಭಾಳ ನಮ್ಮ ತಂದೆಯವರ ಕಾಲದಲ್ಲಿ ನಾವು ಗಮನಿಸ್ತದ್ದು ಅಂತಂದರೆ, ಆಗಿನ ಕಾಲದಲ್ಲಿ ಇನ್ನೊಂದು ಊರಿಗೆ ಹೋಗ್ಲಿಕ್ಕೆ ವಾಹನಗಳ ಸೌಲಭ್ಯ ಇರಲಿಲ್ಲ. ನಮ್ಮ ತಂದೆಯವರು ಕುದುರೆ ಮೇಲೆ ಈ ಊರಿನಿಂದ ಆ ಊರಿಗೆ ಒಂದು ಹೆಣ್ಣು ಕೊಟ್ಟಿದೆ, ಎಷ್ಟೋ ದಿವಸ ಆಗಿದೆ ಹೋಗಿ ಅವರು, ಅಲ್ಲಿಗೆ ನಾವು ಬೊಂಬೆ ಆಟಕ್ಕೆ ಹೋಗ್ತಾ ಇದ್ದೀವಿ ಅಂತಂದರೆ ಇವರು ನಮ್ಮ ಕುದುರೆ ಮೇಲೆ ಆ ಮಗಳಿಗೆ ಏನನ್ನಾರು ಕೊಟ್ಟು ಕಳಿಸೋರು. ಅಲ್ಲಿಗೆ ವಾಹಕ ಅವರಿಗೆ ಸುದ್ದಿ ಮುಟ್ಟಿಸೋದು. ಇಂಥವೆಲ್ಲವನ್ನ ಒಂದು ಕುಟುಂಬದ ಬರೀ ಬೊಂಬೆ ಆಟ ಮಾತ್ರವಲ್ಲ, ಒಂದು ಸಮಾಜದ ಎಲ್ಲ ಸ್ತರಗಳಲ್ಲಿಯೂ ಇವರು ಬೆಳ್ಕೊಂಡು ಇದ್ದಂಥವ್ರು. ಪ್ರತಿನಿತ್ಯ ಹೋಗಿ ಮುಂದ್ ವರ್ಷಕ್ಕೆ ಅದೇ ದಿನಕ್ಕೆ ಕೆಲವು ಊರುಗಳಲ್ಲಿ ಹೆಂಗಿರ್ತಿತ್ತು ಅಂದರೆ, ಈಗ ಲಿಂಗಾಯತರು ಇಲ್ಲಿ ಬೆಳ್ಳೂರು ಅಂತ ಇದೆ, ಹೊಳೆ ಬೆಳ್ಳೂರು ಅಂತ ಹೇಳಿ ಆಲೂರು ತಾಲೂಕಲ್ಲಿ, ಅದು ಯಡಿಯೂರಪ್ಪನ ಜಾ ತೇರು ಅಂತ ಹಬ್ಬ ಅಂತ ಮಾಡ್ತಾರೆ. ಅದರಲ್ಲಿ ಯುಗಾದಿ ಕಳೆದ ಏಳು ದಿವಸಕಾಲ ಬೊಂಬೆ ಆಟ ಮಾಡಲೇಬೇಕು ಅಲ್ಲಿ ಅವರಲ್ಲಿ. ನಮ್ಮ ತಾತ ಮಾಡ್ತಿದ್ರು, ನಮ್ಮ ತಂದೆ ಮಾಡ್ತಿದ್ರು, ನಾನು ಮಾಡ್ತಾ ಇದ್ದೀನಿ, ನನ್ನ ಮಕ್ಕಳು ಮಾಡಬೇಕು, ಆ ದಿನ ಹೋಗ್ಬಿಡ್ಬೇಕು ಅಲ್ಲಿಗೆ, ಅಲ್ಲಿ ಹೋಗಿ ಬೊಂಬೆ ಆಟ ಮಾಡಬೇಕು. ಹೀಗೆ ಭಾಳ ಸಂಬಂಧ ಇತ್ತು. ಬಹುಶಃ ನಾ ಈಗ ಈಗ ಉಳ್ಕೊಂಡಿರೋದು ಬೇರೆಯವ್ರಿಗೂ ಇತ್ತದು, ಅವ್ರು ಕಳ್ಕೊಂಡ್ರು, ಆ ಸಂಬಂಧಗಳನ್ನು ಕಳ್ಕೊಂಡ್ಬಿಟ್ಟಿದ್ದಾರೆ, ಬಿಟ್ಟು ಬಿಟ್ಬಿಟ್ರು ಅದನ್ನು. ಈಗ ನಾವೊಬ್ಬ ನನ್ನ ಕುಟುಂಬದಲ್ಲಿ ಉಳಿಸ್ಕೊಂಡಿದ್ದೀವಿ ಸರ್.
ಅಲ್ಲ, ಸಂಬಂಧಗಳು ಕಳ್ಕೊಳ್ಳೋದಕ್ಕೆ ಬೇರೆ ಬೇರೆ ಕುಟುಂಬಗಳಿಗೆ ಬೇರೆ ಬೇರೆ ಕಾರಣಗಳು ಇದೆ.
ಹಾಂ,
ಆಮೇಲೆ ಸಮಾಜ ಎಲ್ಲರನ್ನೂ ಒಂದೇ ರೀತಿ ನಡೆಸ್ಕೊಂಡಿರುತ್ತೆ ಅಂತ ಹೇಳಕ್ ಬರೋದಿಲ್ಲ ಹೇಳಕ್ ಬರೋದಿಲ್ಲ.
ನಡ್ಸ್ಕೊಳ್ಳಿ, ಬರೋದಿಲ್ಲ.
ಈಗ ಇಲ್ಲಿವರೆಗೆ ನಿಮ್ಮ ಜೊತೆ ಮಾತಾಡಿದೆ. ಈಗ ನಿಮ್ಮ ನಿಮ್ಮ ಜೊತೆ ಸುಮಾರು ಈಗ ಒಂದು ಎರಡು ಮೂರು ದಶಕಗಳಿಂದ ಗೊಂಬೆ ಆಟವನ್ನು ಆಡಿಸ್ತಾ ಬಂದಿರುವಂಥ ನಿಮ್ಮ ಪತ್ನಿಯರಾದ ದಾಕ್ಷಾಯಣಿಯವರು ಮತ್ತು ಪ್ರಭಾವತಿಯವರ ಜೊತೆಗೆ, ಯಾಕೆ ಅಂದರೆ ಇವರಿಬ್ಬರೂ ಕೂಡ ಕಲಾ ಕುಟುಂಬದಿಂದ ಬಂದವರು. ಅಂದರೆ ಗುಂಡೂರಾಜ್ ಅವರು ಹೇಗೆ ಚಿಕ್ಕ ವಯಸ್ಸಿನಲ್ಲಿ ಕಣ್ಬಿಟ್ಟಾಗ ಗೊಂಬೆ ನೋಡಿ ಬೆಳೆದ್ರು, ಹಾಗೆ ಇವರೂ ಕೂಡ ಚಿಕ್ಕ ವಯಸ್ಸಿನಲ್ಲಿ ಬಹುಶಃ ಜೋಲಿ, ನಾನಾಗಲೇ ಹೇಳ್ದಾಗೆ ಜೋಲಿಲಿ ತೂಗ್ತಾ ಇರುವಾಗಲೇ ಗೊಂಬೆ ಆಟದ ಕಥೆಗಳನ್ನು ಕೇಳ್ತಾ ಕೇಳ್ತಾ ಬೆಳೆದಿರುವಂಥ ಇಬ್ಬರು ಇವತ್ತು ಗುಂಡೂರಾಜ್ ಅವರು ಅಂತಾರಾಷ್ಟ್ರೀಯ ಕಲಾವಿದರಾಗಿ ಮನ್ನಣೆ ಪಡೆಯೋದರ ಹಿಂದಿನ ಬಹಳ ದೊಡ್ಡ ಶಕ್ತಿಗಳು ಇವರಿಬ್ಬರು.
ನನ್ನೆರಡು ಕೈಗಳು ಸರ್, ನನ್ನೆರಡು ಕೈಗಳು.
ಆ ನಿಮ್ಮ ಎರಡು ಕೈಗಳು. ಸೊ ಅವ್ರು ನಮ್ಮ ಜೊತೆ ಇದ್ದಾರೆ. ಸೊ ಇದು ನಮ್ಮ ಮಾತುಕತೆ ಮುಂದುವರಿತಾನೆ ಇರ್ತದೆ. ಮೇಡಮ್, ನೀವು ನೀವು ಚಿಕ್ಕ ವಯಸ್ಸಲ್ಲಿದ್ದಾಗ ಹೆಂಗಿತ್ತು ನಿಮ್ಮ ತಂದೆ ತಾಯಿ, ನಿಮ್ಮ ತಾತ, ನಿಮ್ಮ ಪರಿಸರದ ಬಗ್ಗೆ ಒಂಚೂರು ಹೇಳಿ. ಆಮೇಲೆ ಹೆಣ್ಮಕ್ಳು ಸ್ಥಾನಮಾನಗಳು ಹೆಂಗಿದ್ವು ಕುಟುಂಬದಲ್ಲಿ, ಶಿಳ್ಳೆಕ್ಯಾತ ಕುಟುಂಬದಲ್ಲಿ ಹೆಣ್ಮಕ್ಳ ಸ್ಥಾನಮಾನಗಳು ಹೆಂಗಿದ್ವು?
ನಾನು ಈ ಥರ ಗೊಂಬೆಗಳ್ನ ಆಡಿಸ್ಬೇಕು, ಈ ಥರ ಗೊಂಬೆಗಳ್ನ ಬರಿಬೇಕು, ಬಣ್ಣ ಹಚ್ಚಬೇಕು ಎಲ್ಲ ಹೇಳ್ಕೊಡೋರು. ಫಸ್ಟಿಗೆ ನಾವು ಡೆಲ್ಲಿಗೆ ಹೋದಾಗ ಎರಡು ಸಾವಿರದ ಅಲ್ಲ ಒಂದು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ತೊಂಬತ್ತೊಂದರಲ್ಲಿ ನಾವು ಡೆಲ್ಲಿಗೆ ಹೋದಾಗ ಅದೇ ಮೊದಲನೇ ಇದು ಹೊರದೇಶಕ್ಕೆ ಹೋಗಿದ್ದು ಅಂದರೆ, ಹೊರಗಡೆ ಹೋಗಿದ್ದು ಅಂದರೆ, ಗೌರ್ಮೆಂಟ್ ಪ್ರೋಗ್ರಾಮು ಅಂದರೆ ಅದನ್ನೇ ಫಸ್ಟು ಡೆಲ್ಲಿಗೆ ಹೋಗಿದ್ದು.
ತೊಂಬತ್ತು ತೊಂಬತ್ತು
ಅಲ್ಲಿಂದ ಶುರುವಾಯಿತು. ಅಲ್ಲಿಂದ ಹೇಳ್ಕೊಂತ ಬಂದರು ನಮಗೆ, ಈ ಥರ ಹೇಳ್ಬೇಕು, ಈ ಥರ ಮಾಡಬೇಕು. ಈಗ್ಲೂ ನಾವು ತಪ್ಪಿದರೆ ಅವರು ಹೇಳ್ಕೊಡ್ತಾರೆ. ಆ ಥರದಲ್ಲಿ ನಾವು ಬಂದು ಬೆಳ್ಕೊಂಡು ಬಂದಿದ್ದೀವಿ.
ಹಾಂ, ಅಂದರೆ ನಿಮ್ಮ ತಂದೆ ತಾಯಿಗಳು ಕೂಡ ಈ ಹಾಂ ಹೇಳ್ಕೊಟ್ಟಿದಾರಲ್ಲ.
ಹೇಳ್ಕೊಟ್ಟಿದ್ದಾರೆ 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 ಹೇಳ್ಕೊಟ್ಟಿದ್ದಾರೆ. ಅಂದರೆ ತುಂಬ ಹೇಳ್ಕೊಟ್ಟಿರೋದು ಇವರು ನಮಗೆ ಬೆಳೆಸಿರೋದು.
ಹಾಂ ಹಾಂ, ಅಲ್ಲ ಹೌದು. ಈಗ ನೀವು ನಿಮ್ಮ ಅಪ್ಪ ಅಮ್ಮನ ಜೊತೆ ಹದಿನಾರು ವರ್ಷನೋ ಹದಿನೆಂಟು ವರ್ಷನೋ ಬೆಳೆದಿರ್ತೀರಿ, ಯಜಮಾ
ಅಲ್ಲ, ಇವ್ ಇವರಲ್ಲಿ
ಅಂದರೆ ಹೆಣ್ಮಕ್ಳು
ಯಜಮಾನ್ರ ಜೊತೆ.
ಅಲ್ಲ ಇವರಲ್ಲಿ ಸಮಸ್ಯೆ ಏನಾಗಿತ್ತು ಅಂದರೆ, ಇವರ ತಂದೆಯವರು ತಾ ತಾತ ಅವರು ಗೌಡ್ರು,
ನಮ್ಮ ತಾತ
ಹ್ಞೂ ಹಾಂ ಹಾಂ
ಅದರಿಂದ ನಮ್ಮನ್ನು ಓದಕ್ಕೆ ಬಿಡ್ತಾ ಇದ್ರೆ ಹೊರತು ಕರ್ಕೊಂಡು ಹೋಗ್ತಿರ್ಲಿಲ್ಲ.
ಅವ್ರು ದಾಸೇಗೌಡರು ಅಂತ ಹೇಳಿ, ದಾಸೇಗೌಡರು ನಮ್ಮ ಜನಾಂಗಕ್ಕೆ ಬಂದು ಸೇರಿಕೊಂಡು ಬೊಂಬೆ ಆಟ ಮಾಡೋರು.
ಓಕೆ. ಓ, ಅಲ್ಲಿ ಒಂದು ಕುಲದ ಟ್ರಾನ್ಸ್ಫಾರ್ಮೇಶನ್ ಆಗಿದೆ ಆರ್ಟ್ ಜೊತೆಗೆ,
ಅದರಿಂದ
ಆ ಆಗ ಅವ್ರಿಗೆ ಒಂದು ಭಯ, ನಾವು ಈ ಬೊಂಬೆ ಆಟಕ್ಕೆ ಹೋದರೆ
ಕಲೆಯ ಜೊತೆಗೆ.
ಹೆಣ್ಮಕ್ಳು ಹೋಗ್ಬಾರ್ದು, ಹೋಗೋದು ಬೇಡ ಅಂತ ಭಯ ಅವ್ರಿಗೆ.
ಏನಾಗ್ತದೋ,
ಹ್ಞೂ
ಹೆಣ್ಮಕ್ಳು ಕರ್ಕೊಂಡೋದ್ರೆ ಹೇಗೆ ಅಂತ ಹೇಗೆ ಅಂತೇಳಿ. ಇನ್ನು ನಮ್ಮ ಕುಟುಂಬದಲ್ಲಿದ್ದಂಥ ನಮ್ಮ ಅಕ್ಕ, ನಮ್ಮ ತಂಗಿಯರು ಇವರೆಲ್ಲ ಬೊಂಬೆ ಆಟದಲ್ಲೇ ಬೆಳೆದು ಬೊಂಬೆ ಆಟವನ್ನು ಮಾಡ್ತಾ ಭಾಳ ಅದ್ಭುತವಾಗಿ ಮಾಡೋರು.
ಹ್ಞೂ
ಇವರು ಇಬ್ಬರು ದಾಸೇಗೌಡರು ಮೊಮ್ಮಕ್ಕಳು ಮೊಮ್ಮಕ್ಕಳು ಇವರು.
ಹೌದಾ?
ಆ ಆ ಜನಾಂಗದಲ್ಲಿ ಅವ್ರು ಬಂದು ನಮ್ಮಲ್ಲಿ ನಮ್ಮ ಅತ್ತೆಯವ್ರನ್ನ ಮದುವೆ ಮಾಡ್ಕೊಂಡು ನಮ್ಮಲ್ಲಿ ಬೊಂಬೆ ಆಟವನ್ನು ಭಾಳ ಅದ್ಭುತವಾದ ಬೊಂಬೆ ಆಟದ ಕಲಾವಿದರು ಅವರು,
ಹ್ಞೂ ಅದರಿಂದ ಹೊರಗಡೆ ಕರ್ಕೊಂಡು ಹೋಗ್ತಿರ್ಲಿಲ್ಲ
ಹ್ಞೂ
ಅವರು.
ತೊಗಲು ಬೊಂಬೆ ಕಲಾವಿದರು ಅವರು.
ಯಕ್ಷಗಾನ ತುಂಬ ಯಕ್ಷಗಾನದಲ್ಲಿ ಹೇಳ್ತಾಯಿದ್ರು ನಮ್ಮ ತಾತ.
ಹ್ಞೂ ಅಂದರೆ ದಾಸಗೌಡರು ಅಂದರೆ ಒಕ್ ಒಕ್ಕಲಿಗರಲ್ಲೇ ಒಂದು ಪಂಗಡ ಬರ್ತದಲ್ಲ, ದಾಸ್
ಹಾಂ, ಅದೇ.
ಹಾಂ, ದಾಸ ದಾಸಗೌಡರು ದಾಸೇಗೌಡರು ಅಂತಾನೆ ಅವ್ರ ಹೆಸರು.
ದಾಸ್ ದಾಸ್ ದಾಸಗೌಡರು ದಾಸೇಗೌಡರು ಅಂತಲೇ ಅವ್ರ ಹೆಸರು.
ಹಾಂ, ಅವ್ರ ಹೆಸರು.
ಇದು ಭಾಳ ಇಂಟ್ರೆಸ್ಟಿಂಗ್ ಆದ ವಿಷಯ. ಅಂದರೆ ಅವರು ಕಲೆಯ ಕಾರಣಕ್ಕಾಗಿ ಆ್ಯಕ್ಚುಲಿ ಯೂಶ್ವಲಿ ಒಕ್ಕಲಿಗ ಸಮುದಾಯ ಅಥವಾ ಒಕ್ಕಲಿಗರಲ್ಲೇ ಹಲವಾರಿದೆ, ಕುಂಚುಟಿಗರಿದೆ, ದಾಸಗೌಡರಿದೆ, ಮುಳ್ಳೊಕ್ಕಲಿಗರಿದ್ದಾರೆ, ಬೇಕಾದಷ್ಟು ಬೆಡಗುಗಳಿದ್ದಾವೆ.
ಹೌದು.
ಅದರೊಳಗಡೆ ಇರುವ ಈ ದಾಸಗೌಡರು ಬಹುಶಃ ಕಲೆಯ ಆಕರ್ಷಣೆಗೆ ಒಳಗಾಗಿ ಕಲೆಯನ್ನು ಅಭ್ಯಾಸ ಮಾಡ್ತಾ ನಿಮ್ಮ ಜೊತೆ ಸಂಬಂಧ ಬೆಳೆಸೋದಕ್ಕೆ ಅವ್ರಿಗೆ ಯಾವ ಅಭ್ಯಂತರನೂ ಆಗಲಿಲ್ಲ.
ಹ್ಞೂ,
ಹೌದಾ?
ಹೌದು.
ಹೌದು, ಅವರು ಮೃದಂಗ ಕಲ್ತಿದ್ರು ನಮ್ಮ ತಾತವರು.
ಆ ಹಾಂ ಹ್ಞೂ ಹ್ಞೂ
ಮೃದಂಗ ಕಲ್ತಿದ್ರಲ್ಲ, ಇವರು ನಮ್ಮ ಅಜ್ಜಿಯವರು ಕತೆ ಮಾಡೋದು ನೋಡಿ ಅವ್ರು ಇಷ್ಟಪಟ್ಟು ಮದುವೆ ಆಗಿದ್ದು.
ಹ್ಞೂ
ಆ ರೀತಿ
ಓ, ನಿಮ್ಮ ಅಜ್ಜಿಯವ್ರನ್ನ ನಿಮ್ಮ ತಾತ ಅವ್ರ ಮದುವೆ ಆಗಿದ್ದು.
ಮದುವೆ ಆಗಿದ್ದು.
ಅಜ್ಜಿಯವರು ಶಿಲೆಖ್ಯಾತ ಸಮುದಾಯದವರ?
ಹಾಂ,
ಹಾಂ.
ಆ ಮತ್ತೆ ಲವ್.
ಅಲ್ಲ ಅಲ್ಲ, ವೆರಿ ಇಂಟ್ರೆಸ್ಟಿಂಗ್. ಅಂದರೆ ಕಲೆಗೆ ಮಾತ್ರ ನೋಡಿ, ಕಲೆಗೆ ಮಾತ್ರವೇ ತನ್ನ ಎಲ್ಲವನ್ನೂ ಮೀರುವ, ಅಂದರೆ ಜಾತಿಯ ಅಹಂಕಾರವನ್ನು ಮೀರುವ ಸಾಧ್ಯತೆ ಇರೋದು ಕಲೆ.
ಆಮೇಲೆ
ಯಾಕೆಂದರೆ ಕಲೆಯ ಆಕರ್ಷಣೆ ಮತ್ತು ಪ್ರಭಾವ ಇದೆಯಲ್ಲ, ಅದು ಬಹಳ ದೊಡ್ಡದು.
ಆಮೇಲೆ ಅವರು ಅವರ ಜೀವನ ಕೊನೆ ಕೊನೆ ತನಕ ಅವರು ನಮ್ಮಲ್ಲೇ ಇದ್ದರು. ಅವ್ರನ್ನ ಯಾರೂ ಅವ್ರನ್ನ ಸೇರಿಸ್ಕೊಳ್ಳಿಲ್ಲ ಅವ್ರನ್ನ.
ನಮ್ಮ ನಮ್ಮ ಹತ್ರನೇ ಇದ್ರು
ಓ,
ಅವರು. ಗೌಡ್ರ ಜೊತೆ ಹೋಗ್ಲಿಲ್ಲ, ನಮ್ಮ ಜೊತೆನೇ ಇದ್ಬಿಟ್ರು.
ಅರವಸು ಕತೆ ಇದು.
ಅವ್ರು ಇಲ್ಲೇ ಉಳ್ಕೊಂಡು ಇಲ್ಲೇ ತೀರ್ಕೊಂಡು ಹೋದ್ರು. ಅವರ ಒಂದು ಸಂಸ್ಕಾರಕ್ಕೂ ಬರಲಿಲ್ಲ ಅವ್ರು ಯಾರು.
ಹಂಗೆ ಕಲೆಗೆ ಅಂಟ್ಕೊಂಡವರೆಲ್ಲ ಅಷ್ಟೇ, ಒಂದ್ಸತಿ ಒಂದ್ಸತಿ ಮನೆ ಬಿಟ್ರೆ
ಅವರು ಗೌಡ್ರಾದ್ರಿಂದ
ಮುಗೀತು.
ಹಾಂ
ಜಮೀನು ಮನೆ ಮಾಡ್ಕೊಂಡು ಮಕ್ಕಳಿಗೆ, ಎರಡು ಹೆಣ್ಮಕ್ಳು, ಎರಡು ಜನ ಹೆಣ್ಮಕ್ಳಿಗೂ ಮನೆ ಜಮೀನು ಮಾಡಿಬಿಟ್ಟು ಬಿಟ್ಟರು.
ಹ್ಞೂ ಹ್ಞೂ ಎಸ್
ನಮ್ಮ ಕ ಇದಕ್ಕೆ ಕೆ ನಮ್ಮ ಜನದವ್ರಿಗೆ ಕಿನ್ನ ಹೆಚ್ಚಾಗಿರಲಿ, ಆ ಥರ ಹಳ್ಳಹಳ್ಳಿಲಿ ಹೋಗೋದ್ಕಿನ್ನ ಹೆಚ್ಚಾಗಿ ಚೆನ್ನಾಗಿರಲಿ ಅಂತ ಹೆಣ್ಮಕ್ಳಿಗೆ ಆಸ್ತಿ ಮಾಡಿದರು.
ಹ್ಞೂ ಹಾಂ ಅಂದರೆ ಈಗ ನಾನು ಅಂದರೆ ಸ್ವಾಭಿಮಾನದಿಂದ ಬದುಕಲಿ,
ಹ್ಮ್
ಹ್ಞೂ
ನಾನು ಕಲೆಯ ಕಾರಣಕ್ಕಾಗಿ ಅಂತರ್ಜಾತಿ ಮದುವೆ ಆದರೂ ಕೂಡ ನನ್ನ ಮಕ್ಕಳಿಗೆ ಯಾವುದೇ ರೀತಿಯ ಸೌಲಭ್ಯಗಳಿಂದ ವಂಚಿತರಾಗಬಾರ್ದು ಅನ್ನುವ ಉದ್ದೇಶದಿಂದ ನಿಮ್ಮ ತಂದೆಯವರು
ವಂಚಿತರಾಗಬಾರ್ದು.
ಹಾಸನ ತಾಲೂಕಲ್ಲಿ ಸರ್ ನಮ್ಮ ಅಜ್ಜನೇ ಮೊದಲು ಮದ್ ಇದು ಜಮೀನು ಮನೆ ಮಾಡಿದ್ದು
ಅವ್ರ ಕಾಲ ಹ್ಞೂ ನೋಡ್ದಾ? ಹ್ಞೂ ಹ್ಞೂ ಹ್ಞೂ
ನಮ್ಮ ಇದರಲ್ಲಿ
ಇದು ಭಾಳ ಭಾಳ ಇಂಪಾರ್ಟೆಂಟ್. ಯಾಕೆಂದರೆ ಈ ಈ ಥರದ ಸಂಕರಗಳು ಅಂತ ಸಿ ಆಗೋದಿದೆಯಲ್ಲ, ಅದು ಭಾಳ ನೋಡಿ ಕಲೆ ಕಾರಣಕ್ಕಾಗಿ ಆಗುತ್ತೆ ಅದು.
ವರ್ಣಸಂಕರಗಳು. ಆದರೆ ಇನ್ನು ಒಂದು ಒಂದು ಕಡೆ ಏನಾಗ್ತದೆ ಅಂದರೆ ಸರ್, ವರ್ಣಸಂಕರ ಆದಾಗ ನನ್ ನನ್ಗನ್ಸಿರೋದು, ನಾನು ಈ ದೃಶ್ಯಗಳು ನೋಡ್ಕೊಬರ್ತೇನಲ್ಲ, ಅವ್ರಿಗೆ ಈ ಪೂರ್ಣವಾಗಿ ಇದ್ರಲ್ಲಿ ತೊಡಗಿಸ್ಕೊಳ್ಳೋಕ್ಕೆ ಮನಸ್ಸು ಬರೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಒಂದು ಈ ಕಲೆ ಇದೆಯಲ್ಲ, ಈ ಕಲೆನಲ್ಲಿ ಪೂರ್ಣವಾಗಿ ತೊಡಸ್ಕೊಳ್ಳಿಕ್ಕೆ ಅವ್ರಿಗೆ ಮನಸ್ಸು ಬಂದಿರೋದಿಲ್ಲ. ಅವ್ರು ಎರಡು ದೋಣಿ ಮೇಲೆ ಕಾಲಿಟ್ಕೊಂಡಂಗೆ ಅದನ್ನು ಕೃಷಿನೂ ಮಾಡೋಣ, ಬೊಂಬೆ ಆಟನೂ ಮಾಡೋಣ, ಕೃಷಿನೂ ಮಾಡೋಣ, ಇದನ್ನು ಮಾಡೋಣ ಅನ್ನೋ ಒಂದು ಭಾವನೆಗಳಲ್ಲಿ. ಈಗ ಇವರ ತಲೆಮಾರುಗಳೇನಿದೆಯೋ, ಇವರ ಕುಟುಂಬದ ತಲೆಮಾರುಗಳು, ಇವರೆಲ್ಲ ಮತ್ತೆ ಅವರ ಸಂಬಂಧಗಳೆಲ್ಲ ಆ ಕಡೆಗೆ ಮಾಡ್ಕೊಂಡು ಹೋಗ್ತಾರೆ.
ಬಿಟ್ಬಿಟ್ರು.
ಅಲ್ಲ, ಅದು ಹಾಗೇನೆ, ಯಾರೋ ಆಕ್ಸಿಡೆಂಟ್ ಆಗಿ ಈ ಕಡೆ ಬಂದಿರ್ತಾರೆ, ಆಮೇಲೆ ಮುಂದೆ ಮುಂದೆ ಹೋಗೋರು ಕರೆಕ್ಷನ್ ಮಾಡ್ಕೊಂಡು ಹೊರಟ್ಬಿಡ್ತಾರೆ, ಹುಷಾರಾಗ್ಬಿಡ್ತಾರೆ.
ಈಗ ನಮ್ಮ ಅಣ್ಣನ ಮಕ್ಕಳು ಹಂಗೇನೆ.
ಅದು ಅದು ಹಂಗೆ ಅದು.
ಇವ್ರ ಅಣ್ಣನ ಹೆಂಡ್ತಿರು ಗೌಡ್ರೇನೆ, ನಮ್ಮ ಅಣ್ಣನ ಮಗಳನ್ನು ಗೌಡ್ರಿಗೆ ಮದುವೆ ಆಗಿರೋದು.
ಹ್ಞೂ
ಈ ಥರ
ಅವರೆಲ್ಲ ಹಾಗೇನೆ ಹಾಗೇನೆ ಹೋಗ್ತಾ ಇದ್ದಾರೆ.
ಹಂಗೆ ಹೋಗ್ತಿದ್ದಾರೆ.
ಅಲ್ಲ, ಅದು ಹಂಗೆ ಅದು ಅದು ಹೇಳಿದ್ನಲ್ಲ, ಇವರೊಬ್ಬರು ಆರ್ಟಿಗೆ ಆಕ್ಸಿಡೆಂಟ್ ಮಾಡಿಕೊಂಡ್ರು, ಇನ್ನು ಉಳಿದವ್ರು ಹುಷಾರಾದರು.
ಹೌದು,
ಹಾಗೆ ಆಗಲಿ, ನೀವಿಬ್ಬರು ತುಂಬ ಸಂತೋಷದಿಂದ ಈ ಕಲೆನ ಅಭ್ಯಾಸ ಮಾಡ್ತಾ ಇದ್ದೀರಿ.
ಹೌದು ಸರ್.
ಹಾಂ ಮೇಡಮ್, ನೀವು?
ಅವ್ರ ತಾತ ತುಂಬ.
ನಾನು ಒಂದು ಹತ್ತು ವರ್ಷದೊಳಿದ್ದಾಗ ನಮ್ಮ ತಾತ ಮಾಡ್ತಿದ್ರು ಬೊಂಬೆ ಆಟ.
ಹ್ಞೂ ಹಾಂ
ನಮ್ಮ ಅಪ್ಪ ಒಂದು ಊರಲ್ಲಿರೋರು, ನಮ್ಮ ತಾತ ಒಂದು ಊರಲ್ಲಿರೋರು.
ಹ್ಞೂ
ಆಗ ನಮ್ಮಪ್ಪನ ಬಳಿ ಬಂದ್ಬಿಟ್ಟು ನಮ್ಮ ತಾತ, ಮಕ್ಕಳನ್ನ ಕಳಿಸ್ಕೊಡು, ನಾನು ಇವತ್ತಲ್ಲಿ ನಾಟಕ ಒಪ್ಕೊಂಡಿದ್ದೀನಿ, ಮಕ್ಕಳು ಸಾಕು, ನಾ ನೀನು ಬರೋದೇನು ಬೇಡ ಅಂತ ಹೇಳ್ಬಿಟ್ಟು ನನ್ನನ್ನು ನನ್ನ ತಂಗಿನ ಕರ್ಕೊಂಡೋಗೋರು ನಮ್ಮಪ್ಪ, ನಮ್ಮ ತಾತ ಸುಬ್ಬಯ್ಯ ಅಂತ.
ಹ್ಞೂ ಹ್ಞೂ ಊರು ಊರು
ಊರು ಎರೆಹಳ್ಳಿ.
ಎರೆಹಳ್ಳಿ, ಹಾಸನ.
ಎರೆಹಳ್ಳಿ, ಹಾಂ ಹಾಂ ಹಾಂ.
ಹಾಸನ. ಹಾಂ
ಇವ್ರದ್ದು ಮಣತ್ನಳ್ಳಿ, ನಮ್ಮದು ಎರೆಹಳ್ಳಿ.
ಹ್ಞೂ
ದಾಸೇಗೌಡರ ಮೊಮ್ಮಗಳು.
ಹ್ಞೂ
ಕರ್ಕೊಂಡು ಹೋಗೋರು. ನಮ್ಮ ತಾತ ನಮಗೆ ಹೇಳ್ಕೊಡೋರು, ಬೊಂಬೆಗಳನ್ನ ಯಾವ ಥರ ತೆಗಿಯೋದು, ಹಾಡು ಯಾವ ಥರ ಹೇಳೋದು, ಮತ್ತು ಮಾತು ಯಾವ ಥರ ಮಾತಾಡೋದು ಅಂತ ನಮ್ಮ ತಾತ ಕಲಿಸ್ಕೊಡೋರು.
ಹ್ಮ್ ಹ್ಮ್
ಅಲ್ಲಿಂದ ನಾವು ಕಲ್ತ್ಕೊಂಡ್ವಿ. ನಾನೊಂದು ಹತ್ತು ವರ್ಷದವಳಿದ್ದಾಗ ಕಲ್ತ್ಕೊಂಡಿದ್ದು. ಆಮೇಲೆ ನಮ್ಮ ತಂದೆ ಮನೆಯಲ್ಲೂ ಮಾಡ್ತಾಯಿದ್ದೆ. ಅಲ್ಲಿಂದ ನನ್ನ ಮದುವೆ ಆಯಿತು. ಇವರೊಟ್ಟಿಗೆ ಇಲ್ಲಿವರೆಗೂ ಮಾಡ್ಕೊಂಡು ಬರ್ತಾಯಿದ್ದೀವಿ.
ಹೌದು.
ನಾನೊಂದು ಹತ್ತು ವರ್ಷದವಳಿದ್ದಾಗಿಂದ ಬೊಂಬೆ ಆಟ ಮಾಡ್ತಾಯಿದ್ದೀನಿ.
ಹ್ಮ್. ಹಾಗಾದರೆ ಬಹುಶಃ ಈಗ ಒಂದು ನಿಮ್ಮ ತಲೆಮಾರಿನಿಂದ ಒಂದು ಕಥನ ಈಗ ಒಂಚೂರು ಏನೋ ಗೊತ್ತಾಗ್ತಾ ಇದೆ. ಅದಕ್ಕೂ ಹಿಂದೆ ಹೋಗೋದಾದರೆ, ನಾವು ಇನ್ನು ಸ್ವಲ್ಪ ಹಿಂದೆ ಹೋಗೋದಾದರೆ ನಮಗೆ ಹೆಂಗೆ ಗೊತ್ತಾಗಬೇಕದು?
ಹ್ಮ್
ಗೊತ್ತಾಗೋದು ಹೆಂಗೆ ಅಂತಂದರೆ, ನಮ್ಮಪ್ಪ ನನಗೊಂದು ಕತೆ ಹೇಳ್ತಾಯಿದ್ರು. ಆವಾಗ ನಾವು ಇರಲಿಲ್ಲ, ಅವರ ಅಪ್ಪನ ಕಾಲದ ಕತೆಗಳು, ಅವ್ರ ತಾತನ ಕಾಲದ ಕತೆಗಳು, ಕತೆಗಳ ಮೂಲಕ ಎಷ್ಟೋ ಪ್ರಸಂಗಗಳು ನಮಗೆ ದಾಟ್ತಾಯಿದ್ವು. ಹಾಗೆ ನಿಮ್ಮ ತಂದೆಯವರು ಅವ್ರ ಕಾಲದಲ್ಲಿ ನಡೆದ ಘಟನೆಗಳನ್ನು, ನಿಮ್ಮ ತಾತ ಅವರು ನಡೆದ ಘಟನೆಗಳು ಈ ಕತೆಗಳಾಗಿ ಹರಿದು ಬರೋವು ಇರ್ತವೆ. ಅಂತ ಯಾವುದಾದ್ರೂ ಕತೆಗಳು ನಿಮಗೆ ನೆನಪಿದೆಯಾ?
ಶರಗ ಬೀಡೋ ಮೈದು ನನ್ನ ಮನೆಗೆ ಹೋಗಬೇಕು, ಶರಗ ಬೀಡೋ ಬೀಡೋ ಶರಗ ಬೀಡೋ ಮೈದು ನನ್ನ ಮನೆಗೆ ಹೋಗಬೇಕು, ಶರಗ ಬೀಡೋ ಬೀಡೋ. ಅತ್ತೆ ಹೆಸರು ಅರ್ಕಲ್ ಶಾಪೆ, ಮಾವನ ಹೆಸರು ಮಂಚದ ಕಾಲು, ಅತ್ತೆ ಹೆಸರು ಅರ್ಕಲ್ ಶಾಪೆ, ಮಾವನ ಹೆಸರು ಮಂಚದ ಕಾಲು, ಗಂಡನ ಹೆಸರು ಗಂಡ ಗುಂಡಿ, ನನ್ನ ಹೆಸರು ಚಲ್ಲ ಪಿಲ್ಲಿ. ಶರಗ ಬೀಡೋ ಮೈದು ನನ್ನ ಮನೆಗೆ ಹೋಗಬೇಕು, ಶರಗ ಬೀಡೋ ಬೀಡೋ.